ಮನೆಗೆ ಒಂದು ಆಡು ಕಕ್ಕು ಬಿಡುದಿಲ್ಲ ಮಾರ.
ಅದೇ ಮಾರ.
ಆಡು ಕಾರಿ ಎಂತ ಮಾರ ಈ ಮನೆಯವರಿಗೆಲ್ಲ.
ಅದೇ.
ನೆಟ್ಟೊಂದು ಬಿಸಾಕ್ ಮಾರ ಇಲ್ಲಿ. ಆ ಮಕ್ಕಳೆಲ್ಲ ಆಡು ಕೊಯ್ದು ಮಾರ.
ಟ್ಯೂಷನ್ ಕ್ಲಾಸ್. ಅದೇ.
ನಾವೇ ಇಲ್ಲಿ ಬ್ರಿಟಿಷನಿಗ ಇದೊಂದು ಸರ್ ಮಾರ, ಅವ್ರಿಗೊಂದು ಎಂತ ಗೊತ್ತಿಲ್ಲ, ಮನ್ಸತ್ತೆ ಇಲ್ಲ, ಇವ್ರೊಂದು ಹೇಳಿ ಕೊಡುವ.
ಅದೇ. ಅದೇ ಮಾರ, ಒಂದು 5 ಗಂಟೆ ಇನ್ನೂ ಬರಲ್ಲ.
ಕುಕ. ಈಗ ಮಾ ಶೇರ್ಕ ಎಷ್ಟು 1 ಕೆಜಿ ಇರ್ಲಕ್ಕೇನು?
ಹಾಂ, ಮರಿ ಪಾಪ.
ತೂಕಕ್ಕೆ 20 ಹಾಕ್ಯಪ್ಪ.
ಹಾಂ, ಹಾಕೋ.
ಸರಿ, ಈಗ ಬತ್ರಿ ಬತ್ರಿ ಈಗ ಅವ್ರ ಕಾಂಬ ಅದನ್ನು ಅದನ್ನ ಒಂದು ಕಾಣ್ಕೀಗ ಅದು.
ಯವ್ವ.
ಆಡು ಕಪ್ಪು ಇಲ್ಲ ಮಾರಿ, ಎಷ್ಟು ಅಣಿ ಓದುದು ಹಂಗಾರೆ? ಇವ್ರು ಎಲ್ಲಾರು ಮಾರ ಸರ್.
ವಾ, ಶಾಲೆ ಬಿಟ್ಟು ಬಂದ ಮಾರ್ರೆ. ಇವತ್ತು ಟ್ಯೂಷನ್ ಒಂದು ಫೋನ್ ಮತ್ತಲ್ಲ. ಹಲೋ, ಹಾ ಹೌದಾ, ನಾನು ರಾಮನ್ ಮೇಷ್ಟ್ರ ಮಾತಾಡೋದು. ಹಾ ಹಾ, ಟ್ಯೂಷನಿಗೆ? ವಾ, ಟ್ಯೂಷನಿಗೆ ಬ್ಯಾಚ್ ನಮ್ದು ರೆಡಿ ಆಯ್ತಲ್ಲ ಮಾರ್ರೆ. 200 ಮಕ್ಕಳು ಬಂದಂದ ಆಯ್ತು ನಮ್ದು. ಹೌದು, ಎಂಟ್ರಿ ಎಲ್ಲ ಆಯ್ತು. 200 ಮಕ್ಕಳು ಬತ್ರಿ ಇವತ್ತು. ನಿಮ್ಮ ಮಗ ಇದ್ನಾ? ಎಷ್ಟನೇ ಕ್ಲಾಸ? 10ನೇ ಕ್ಲಾಸ? ಹಾ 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 ಹಾ, ಎಂತ 200 ಮಕ್ಕಳು ಬತ್ರ ಮಾರ, ಎಂತ ಮಾಡೋದು ಗೊತ್ತಿಲ್ಲ. ಹಾ, ಕಳ್ಸಿ ಕಳ್ಸಿ, ಫೀಸ್ ಜಾಸ್ತಿ ಇಲ್ಲ, 1000. ಕಳ್ಸಿ ಕಳ್ಸಿ ಅಕ್ಕ, ಇವತ್ತು ಬೇಡ ನಾಳೆ ಕಳ್ಸಿ ಅಕ್ಕ. ಹಾ, 200 ಮಕ್ಕಳಂದೆ ಮಾರ, ಇವತ್ತು ಇಬ್ರಾರು ಬಂದಿರಲ್ಲ ಸಾಕು. ಹಾ,
ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ, ನಮಸ್ಕಾರ ಹೇಳಿ ಎಂತ?
ನಮಸ್ತೆ ಸರ್.
ಹಾ ನಮಸ್ತೆ ನಮಸ್ತೆ, ಕೂತ್ಕೊಳ್ಳಿ.
ನಮಸ್ತೆ ಸರ್. ಯವ್ವ.
ಹಾ, ನಿಮ್ಮ ಹೆಸ್ರೇ?
ನನ್ನ ಹೆಸರು ಧನರಾಜ.
ಹಾ,
ನಾ ಈಗ ಟ್ಯೂಷನಿಗೆ ಬಂದೆ.
10ನೇ ಕ್ಲಾಸಾ?
ಹಾ.
ಹಾ ಹಾ, ನಿನ್ನ ಹೆಸ್ರೇ?
ನನ್ನ ಹೆಸರು ಪ್ರಖ್ಯಾತ.
ಹಾ
ನಾನು 7ನೇ.
ಹಾ, ಒಬ್ಬ ಪ್ರಖ್ಯಾತ, ಒಬ್ಬ ಧನರಾಜ. 10ನೇ ಕ್ಲಾಸ್ ಒಳ್ಳೆ ಮಾಡ್ತಾ ಕಾಕ, ಒಳ್ಳೆ ಮಾಡಿ ಓದಿ.
ಹಾ. ಅವ 7.
ಹಾ, ಅವಿ ಹೇಳ ನೀನ. ಹಾ, ಅಡ್ಲಡ್ಲೆ ಹೇಳಡ್ಲೆ. ನಮ್ದು ಗಣಿತ ಮತ್ತು ವಿಜ್ಞಾನದ ಕ್ಲಾಸ್.
ಏಡಿಯಾ ಏಡಿಯಾ?
ಅಲ್ಲ, ಎರಡು ಮೇನ್ ನಮ್ದು, ಉಳಿದ್ ನಾವೆಲ್ಲ ಕ್ಲಾಸ್ ಕೊಡತ್ತೆ.
ಹಾ, ಕೊಡ್ತೀಯಾ?
ಆಯ್ತು.
ಹಾ, ಕೊಡತ್ತೆ ಕೊಡತ್ತೆ. ಹಾ, ಕುತ್ಕಣಿ.
ಕುಕಂದ.
ಹಾ, ಕುತ್ಕಣಿ. ಶಾಲೆಂಗೆಲ್ಲ ಪಾಠ ಎಲ್ಲ ಒಳ್ಳೆ ಕೇಂತ್ರಿ ಅಲ್ಲ?
ಹಾ.
ಎಂತ?
ಹಾ,
ಅಲ್ಲ, ಅರ್ಥ ಆತ್ಲೆ ಹೇಳಿ ನಿಮ್ಮ ಒಡಿ ಬಬ್ದು.
ಹೌದಾ?
ಹಾ.
ಅಲ್ಲ, ನೀವು ಒಳ್ಳೆ ಮಾಡಿ ಓದ್ಕುಮಾರ ಮಕ್ಕಳೆಲ್ಲ.
ಹಾ ಹಾ.
ಹಾ, ಈಗ ಒಂದು ನಾನು ಪ್ರಶ್ನೆ ಕೇಂಬುದಾ?
ನೀವು ಅಲ್ಲಿ ಸರಿ ಮಾಡಿ ಹೇಳುದಿಲ್ಲ, ನೀವು ಸರಿ ಮಾಡಿ ಕೇಳಿ.
ಹಾ, ನಮ್ಗೆ ಪ್ರಶ್ನೆ ಎಲ್ಲ ಕೇಳಿ ಉತ್ತರ ನಾಳತ್ತು.
ಹಾ.
ಈಗ ಒಂದು ಪ್ರಶ್ನೆ ಕೇಳ್ತೆ ಎಂತ?
ಹಾ.
ಹಾ, ಇವತ್ತು ಟ್ಯೂಷನ್ ಕ್ಲಾಸ್ ಫಸ್ಟ್ ಅಲ್ದೆ, ಹಂಗ ಇವತ್ತು ನಾನು ನಿಮ್ಗೆಲ್ಲ ಒಂದು ಪ್ರಶ್ನೆ ಕೇಳ್ತೆ, ಸಾಮಾನ್ಯ ಜ್ಞಾನ ಪ್ರಶ್ನೆ.
ಹಾ.
ಹೆಂಗಿತ್ ಕಾಂಬ, ನೀವು ಮಾತ್ರ ಒಳ್ಳೆ ಮಾಡಿ ಓದಿ.
ಕರೆಕ್ಟ್ ಕೊಡು ಮಾರ್ರೆ.
ಈ ವರ್ಷ ನೀನು SSLC ಅಲ್ಲ, ಈ ವರ್ಷ 600 625 ಮಾರ್ತ ಈಗ.
ಹಾ. 26 ಹತ್ಲ್ಯಾ?
ಎಂತಕಂದ್ರೆ ಬಪ್ಪು ವರ್ಷ ನಿನ್ನ ಪಾಠ ಹಾಕಿ ನಾನು ಇಲ್ಲಿ ಟ್ಯೂಷನ್ ಕ್ಲಾಸಿಗೆ ಒಂದು ಪಾಠ ಹಾಕಿ ನಮ್ಮಲ್ಲಿ ಟ್ಯೂಷನ್ ಕ್ಲಾಸ್ ಪಡೆದುಕೊಂಡ ಕಾರಣ ಇವ ಹುಡುಗ 620 625 ಮಾರ್ಕ್ ತಗೊಂಡು ನಂಗೂ ಫೇಮಸ್ ಆತು ಸಾಕ.
ಹಾ ಹಾ. ಹಾ ಹಾ ಹಾ.
ಈಗ ಸಾಮಾನ್ಯ ಜ್ಞಾನದ ಕೆಲವೊಂದು ಪ್ರಶ್ನೆ ಕೇಂತ ಕಾಂಬ, ನಿಂಗೊಂದು ಪ್ರಶ್ನೆ ಕೇಂತೆ.
ಹಾ. ಹಾ.
ಹಾ, ಕಾಯಿಸಿದಾಗ ಘನವಸ್ತುವಾಗಿ ಪರಿವರ್ತನೆ ಹೊಂದುವ ದ್ರವ ರೂಪದ ವಸ್ತು ಯಾವುದು?
ಅದು ಇಡ್ಲಿ ಮತ್ತು ದೋಸೆ ಅಲ್ಲ?
ಹಾ, ಇಡ್ಲಿ ದೋಸೆಯ?
ಹಾ.
ಅದು ಹೆಂಗೆ?
ಗೊತ್ತಾಯಿಲ್ಲ?
ಇಲ್ಲ.
ಅದು ಫಸ್ಟ್ ಬಂದ ತೆಳು ಇರುತ್ತಲ್ಲ, ಕಾಸು ಗಟ್ಟಿ ಆಗ್ತ ಎರಡು.
ವಾ, ಹೌದಲ್ಲ ಮಾರ್ರೆ.
ಹಾ.
ಓ ಹೋ ಹೋ ಹೋ, ನೀವು ಮುಂದೆ ವಿಜ್ಞಾನಿ ಆತ ಮಾರ ಇನ್ನ ಹಂಗಾರೆ. ಈ ಮಕ್ಕಳ ಉತ್ತರ ಕೇಂದ್ರ ಕೂಡ ಇಲ್ಲ ಮಾರ, ಯಬ್ಬ ದೇವ್ರ.
ಚಾಲುಕಿದ್ದಲ್ಲ.
ಹಾ, ಮತ್ತೊಂದು ಕೇಂತೆ,
ಹ್ಮ್.
ಮಳೆಯ ಬಗ್ಗೆ ಒಂದು ಸಣ್ಣ ಪ್ರಬಂಧ ಬರೀನ್ ಕಾಂಬ.
ಸಣ್ಣದ?
ಹಾ.
ಹಾ, ಹೇಳುದಾ?
ಹಾ.
ಎಂತ ಅರ್ಥ ಗೊತ್ತಿಲ್ಲ.
ಹಾ.
ಮಳೆ ಬಂದ್ರೆ ಶಾಲೆಗೆ ಒಂದು ರಜೆ ಸಿಕ್ಕತ್ತೆ.
ಅಷ್ಟೇ?
ಅಷ್ಟೇ, ಸಣ್ಣದೇ ಅಷ್ಟೇ.
ಒಬ್ಬ ಒಳ್ಳೆ ಉತ್ತರ ಕೊಟ್ರಿ ಮಾರ್ರೆ.
ಒಳ್ಳೆ ಇಲ್ಲ.
ಹಾ, ಮಕ್ಕಳು ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ?
ಹೇಳ್ತೆ.
ಹಾ.
ಪ್ರಪಂಚದಾಗ ಇಪ್ಪದು ಒಂದೇ ದೇಶ, ಅದು ಭಾರತ.
ಹಾ. ಹಾ.
ಉಳಿದ್ ನಮ್ಗೆ ವಿದೇಶ ಅಲ್ದ?
ಹಾ, ಇಪ್ಪತ್ತು ಒಂದೇ ದೇಶ?
ಅಲ್ಲ. ಭಾರತ.
ಹಾ.
ಉಳಿದೆಲ್ಲ ವಿದೇಶ.
ಎಷ್ಟು ದೇಶಗಳು? ಅಯ್ಯೋ, ನೀವೆಲ್ಲ ಪಾಸ್ ಆತ್ರಿಯ ಮಾರ್ರೆ. ನನ್ನ ಟ್ಯೂಷನ್ ಕ್ಲಾಸ್ ಈ ವರ್ಷ ಪೂರ ಬಾಗ್ಲ ಹಾಕಣತ್ತೆ ಅನ್ಕೊಂಡ್ರಿ ಈಗ. ಎಂತ ಪ್ರಶ್ನೆ!
ಅದೇ ಊರಿಗೆ ಹೇಳುದಲ್ಲ.
ಉಳಿದೆಲ್ಲ ವಿದೇಶ.
ಹಾ ಹಾ, ಮತ್ತೊಂದು ಪ್ರಶ್ನೆ ಕೇಳ್ತೆ.
ಹ್ಮ್.
ನೀರಿನಿಂದ ಕರೆಂಟ್ ಯಾಕೆ ತೆಗುತ್ತಾರೆ?
ನೀರಿದ್ದ ಕರೆಂಟ?
ಹಾ.
ಅದು ನಾವು ಸ್ನಾನ ಮಾಡುತ್ತೆ, ನಮ್ ಕರೆಂಟ್ ಹುಡುಕ ಹತ್ಲಲ್ಲ, ನಮ್ ಕರೆಂಟ್ ಹುಡುಕ ಆಗಲ್ಲ, ಅದಕ್ಕೆ ತೆಗುದು.
ಕರೆಕ್ಟ್.
ಶಾಕ್ ಕೊಡುವಾಗ ನಳ.
ಹಾ.
ಹಾ.
ಯಬ್ಬ ಮಾರ, ಎಂತ ಉತ್ತರ ಕೊಡ್ತೀರಿ ಮಾರ. ಹಾ, ಮಕ್ಕಳು ಭಾರಿ ಹುಷಾರಿದ್ವ ಮಾರ. ನೀವು ಶಾಲೆಗೆಲ್ಲ ಒಳ್ಳೆ ಒಳ್ಳೆ ಓದ್ತಿದ್ರೇನಾ?
ಹಾ, ನೀವು ಹೇಳುದಲ್ಲ ಈಗ.
ಮಾರ್ಕ್ ಎಲ್ಲ ಎಷ್ಟೆಷ್ಟು ನಿಮ್ಗೆ ಮಾರ್ಕ್ ಎಲ್ಲ?
ನಂಗೆ 625 ನಂಗೆ 626.
26?
ಹಾಂ.
ಎಂತ ಮಾರ್ಕ್ ಕೊಡ್ತಾರೋ ಮಾರ ಮಾಸ್ಟರ್, ನಂಗೆ ಗೊತ್ತಾತ್ಲೆ. ಹಾ, ನಿಂಗೊಂದು ಪ್ರಶ್ನೆ ಕೇಳ್ತೆ. ಹುಚ್ಚು ನಾಯಿ ಕಚ್ಚಿದ್ರೆ ಯಾವ ಕಾಯಿಲೆ ಬತ್ತ?
ಕಚ್ಚದವ್ರ ಹತ್ರನೇ ಕೇಳ್ತೀನಿ.
ಅದೆಂತಕ್ಕೆ?
ಆ.
ಹುಚ್ಚು ನಾಯಿ ಕಚ್ಚಿದ್ರೆ ಯಾವ ಕಾಯಿಲೆ ಬತ್ತ?
ಕಾಯಿಲೆ ಯಾವ ಕಾಯಿಲೆ ಬತ್ತಂದು ಹೇಳು ಕತ್ತೆ ಈಗ.
ಹಾ.
ಹಾ.
ಹ್ಞೂ, ಯಾವ ಕಾಳಿ ಬತ್ಲ ಹೇಳು, ಕಚ್ಚಿದವರೊಟ್ಟಿಗೆ ಕೇಳಿ, ಇವನ್ ಕೆಲ್ ಕೇಂಡ್ರೆ.
ಅದೇ ಅದೇ.
ಹುಚ್ಚು ನಾಯಿ ಕಚ್ಚಿದ್ರೆ ಅಂತ ಕೇಳ್ಕ ಪ್ರಶ್ನೆ ಬಂದು ಹಾಗೆ ಉತ್ತರ ಬರುದಾ?
ಹಾ, ಅದು ಹಾಗೆ ಬರುದು.
ಅಯ್ಯಪ್ಪ ಮಾರ,
ಅಲ್ಲ, ಕಚ್ಚರೊಟ್ಟಿಗೆ ಕೇಮ್ದಲ್ಲ.
ಟ್ಯೂಷನ್ ಕ್ಲಾಸ್ ತಕೊಂಡ್ ಬಾರಿ ಕಷ್ಟ ಇತ್ತು ಇನ್ನು ಹಂಗಾರೆ ಇನ್ನು. ಹಾ, ಮತ್ತೊಂದು ಪ್ರಶ್ನೆ ಕೇಳ್ತೆ ಈಗ.
ಹ್ಞೂ.
ಕಲ್ಲು ಒಂದು ಮೇಲ್ ಬಿಸಾಕ್ರೆ ಆ ಕಲ್ಲು ವಾಪಸ್ ಬತ್ತಲ್ಲ, ಎಂತ ಕದೆ?
ಹಾಂ. ಪಾಪ ಆ ಕಲ್ಲಿಗೆ ಇನ್ನು ಆಯ್ಸ ತೀರ್ಲೇನು, ಯಮನೇ ಮುಖ ಕಣ್ಕಂಡು ಬೇಡ ನಾ ಕರ್ಕೊಂಡ್ರು ಕೂಡ ಬರ್ತೇನೆ, ಅದಕ್ಕೆ ಕೆಳ ಬಂತದು. ಆಯ್ಸ ತೀರ್ಲೇನು, ಅದಕ್ಕೆ ಹೆದರ್ಕೋಬೇಡಿ.
ಅಯ್ಯಯ್ಯಯ್ಯಯ್ಯೋ ದೇವ್ರೆ, ನಿಮ್ದು ಎಂತ ಟ್ಯೂಷನ್ ಕ್ಲಾಸ್ ಮಾಡೋದು ಮಗ, ನಿಮ್ಗೆಲ್ಲ ಸೇರ್ಕೊಂಡು ಒಂದ್ ಒಂದು ಪ್ರಶ್ನೆ ಕೇಂದ್ರು ಒಂದ್ ಒಂದು ಉತ್ತರ ಕೊಡ್ತೀರಿ ಮಾರ, ಎಂತ ಬರ್ಕಂಡ್ರಿ ನೀವೆಲ್ಲ.
ಆಯ್ತಾ? ಅದು ಆಯ್ಸ ತೀರ್ಲ, ಅದಕ್ಕೆ ಕೆಳ ಬಂತದು.
ಅಯ್ಯೋ ಮಾರ. ಹಾ, ಇರ್ಲಿ. ಈಗ 2007ರಲ್ಲಿ ಕ್ರಿಕೆಟ್ ಪಂದ್ಯಾಟದಲ್ಲಿ ವಿಶ್ವಕಪ್ ಯಾರಿಗೆ ಸಿಕ್ಕಿತ್ತು?
ಹ್ಞೂ. ಹಾ, ಅದು ಗೊತ್ತಾ?
ಎಂತ?
ಗೆದ್ದರಿಗೆ ಅಲ್ಲ, ಗೆದ್ದರಿಗೆ ಅಲ್ಲ, ಅಲ್ಲ, ಗೆದ್ದರಿಗೆ ಸಿಕ್ಕುದು.
ಹಾ. ಮತ್ ನಮ್ಗೆ ಸಿಕ್ಕತ್ತಾ?
ಗೆದ್ದವ್ರಿಗೆ ಕೊಟ್ರೆ?
ಹಾಂ.
ಮತ್ ನಮ್ಗೆ ಸಿಕ್ಕತ್ತಾ?
ಹಾ, ಅಯ್ಯೋ ಮಾರ.
ಅಲ್ಲ, ಯಾರಿಗೆ ಕೇಳ್ರೆ ಎಷ್ಟು?
ಹೌದಾ? ಹಾ, ಅದೇ ಇಲ್ಲಿ ಈಗ ಮತ್ತೊಂದು ಪ್ರಶ್ನೆಗೆ ಅಂತೆ.
ಹಾ.
ನಿಮ್ಮ ಹತ್ರ 10 ಚಾಕ್ಲೇಟ್ ಇರುತ್ತೆ. ಎಷ್ಟು ಚಾಕ್ಲೇಟ್ ಇರುತ್ತೆ?
ಹಾ.
10.
10. ಹಾ.
10 ಚಾಕ್ಲೇಟ್.
ಹಾ.
6 ತಿಂತೆ.
ಆರು ತಿಂದ.
ಹಾ, ಎಷ್ಟು ಉಳಿತೆ?
ಹಾ. ಆರು ತಿಂದ್ರೆ ಸೊನ್ನೆ.
ಹಾ, 0 ಹೆಂಗೆ ಉಳುದದು?
ಸೊನ್ನೆ. ಆರು ಚಾಕ್ಲೇಟ್ ತಿಂತಂಬ್ರ ಹಂಗಾರೆ ಅದು ಎಷ್ಟು ಒಳ್ಳೆ ಇರ್ಲಕ್ಕ, ಎಷ್ಟು ಟೇಸ್ಟ್ ಇರ್ಲಕ್ಕ, ಮತ್ತೆ ನಾಲ್ಕು ತಿಂಬಕ್ ನಾ ಹಿಂದ್ ಮುಂದ್ಕ ಅಂತ ತಿಂಬುದೆ.
ಹಾ ಹಾ, ಅಯ್ಯಯ್ಯೋ ದೇವ್ರೆ,
ಆರು ತಿಂದರಿಗೆ ನಾಲ್ಕು ತಿಂಬುಕ್ ಹೆಚ್ಚ.
ನೀವು ಎಂತ ಮಕ್ಕಳ ಮಾರ್ರೆ, ನಿಮ್ಗೂ ಟ್ಯೂಷನ್ ಮಾಡ್ಕರ ಭಾರಿ ಕಷ್ಟ ಇತ್ತು.
ಹೇಗೆ?
ಆಯ್ತು ಮಗ, ಇವತ್ತು ಕ್ಲಾಸ್ ನಾನು ಇಲ್ಲೇ ಲಾಸ್ಟ್ ಮಾಡ್ತೆ, ನಾಳೆ ಬನ್ನಿ.
ಆಯ್ತಾ? ಅಲ್ಲ, ಮನೆಯವ್ರು ಕಳ್ಸಿರು ಓದ್ಕೊಂಡಳಿ.
ಹಾ ಹಾ, ಓದಿ ಓದಿ ಓದಿ, ಬನ್ನಿ ಬನ್ನಿ ಬನ್ನಿ, ಆಯ್ತು ಬನ್ನಿ ಮಗ, ಬನ್ನಿ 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 ಬನ್ನಿ.
ಇಷ್ಟು ಬೇಗ ಕಳ್ಸುದಾ? ಹಾ, ದಿವಸ ಬಬ್ದಾ?
ಹಾ, ನಾಳೆ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ, ಒಳ್ಳೆ ಮಾಡಿ ಓದ್ಕೊಂಬನ್ನಿ ಅಕ್ಕ.
ಹಾ.
ಒಂದೊಂದು ಉತ್ತರ ಕೊಡ್ತೀರಿ ಮರ. ಆಯ್ತು, ಹೋಯ್ತು ಮನೆಗೆ ಹೋಯ್ನಿ.
ಹೊಡುದಾ?
ಹಾ,
ಬೇಗ ಟ್ಯೂಷನ್ ಕ್ಲಾಸ್.
ಬೇಗ ಮನೆಗೆ ಹೋಯ್ನಿ.
ಹಾ.
ಹಾ ಆಯ್ತು. ಯಪ್ಪ ದೇವ್ರೇ, ಈಗಿನ ಮಕ್ಕಳು ಒಂದೊಂದು ಉತ್ತರ ಕೊಡ್ತಕೊಂಡ್ರು ಮಾರ್ರೆ, ಟ್ಯೂಷನ್ ಮಾಡೋದೇ ಇದೆ. ಯಪ್ಪ, ಇವರೇ ಟ್ಯೂಷನ್ ಮಾಡ್ಕಾರ ನಾನು ಮತ್ತೊಂದು ಪುಸ್ತಕ ಹಿಡ್ಕೊಂಡು ಓದಿ 2-3 ಸತಿ ಓದ್ಕೊಂಡೇ ಬರ್ಕ ಮಾರ್ರೆ. ಆಯ್ತು, ಇವ್ರು ಟ್ಯೂಷನ್ ಮಾಡ್ರ ಇಲ್ಲಿ ಈಗಿನ ಮಕ್ಕಳ ಹತ್ರ ಮಾತಾಡೋಕೆ ಹೆದರಿಕೆ ಆಗ್ತು ಮಾರ್ರೆ. ಒಂದೊಂದು ಉತ್ತರ ಕೊಡ್ತಾ ಮಕ್ಕಳು ಕಂಡ್ರೆ ಮಿನ್ಕಂಡೇ ಬರ್ಕ ನಾನು, ಮತ್ತೆಂತಲ್ಲ.